ಹಾಯ್, ನಮಸ್ತೆ. ವಧು ಸೀರಿಯಲ್ನ ಅರವತ್ತನೇ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾರ್ಥಕ್ ಅವರು ಕಾರ್ನಲ್ಲಿ ಬರ್ತಾ ಇರುವಾಗ ದಿಶಾನ ರೋಡ್ ಸೈಡ್ನಲ್ಲಿ ನೋಡ್ತಾರೆ. ಅವಾಗ ಯಾಕೆ ಇಲ್ಲಿ ದಿಶಾ ಇಲ್ಲಿ ಕೂತ್ಕೊಂಡಿದ್ದಾಳಲ್ಲ ಅಂತ ಅಂದ್ಬಿಟ್ಟು ಕಾರ್ನ ಅಲ್ಲಿ ಸೈಡ್ನಲ್ಲೇ ನಿಲ್ಲಿಸಿ ಕಾರಿಂದ ಇಳಿದು ದಿಶಾ ಹತ್ರ ಬರ್ತಾರೆ. ದಿಶಾ ಹತ್ರ ಬಂದು, "Hi friend, what happened?" Disha ಸಾರ್ಥಕ್ಗೆ shake hand ಮಾಡಿ, "ಹಾಯ್ ಮಿಸ್ ಎ ಫ್ರೆಂಡ್, ನೀವೇನಿಲ್ಲಿ?" ಹೇಳಿದ್ನಲ್ಲ, ನಿನ್ಗೆಲ್ಲಿ ಕಷ್ಟ ಇರುತ್ತೆ ಅಲ್ಲಿ ನಾನಿರ್ತೀನಿ ಅಂತ. Thank you friend, ಆದರೆ ವಧುನು ತಲೆಯಲ್ಲಿರಲಿ. ಶೋರ್. ಯಾಕೆ ಫ್ರೆಂಡ್ ಸ್ಕೂಲಿಂದ ಹೊರಗೆ ನಿಂತಿದೀಯಾ? ಸ್ಕೂಲಿಗೆ ಸೇರಿಸ್ಕೊತಾ ಇಲ್ಲ. ಹೌದಾ, ಯಾಕಂತೆ? ನಿನ್ನೆ ಒಂದು ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಇತ್ತು, ನಾನು ಸ್ಕೂಲಿಗೆ ಬಂದಿರಲಿಲ್ಲ, ಲೀವ್ ಲೆಟರ್ ಕೂಡ ಕೊಟ್ಟಿರಲಿಲ್ಲ, ಅದಕ್ಕೆ ಸ್ಕೂಲಿಂದ ಹೊರಗೆ ಹಾಕಿದ್ದಾರೆ. ಆಯಿತು ಅಂತ ಅಮ್ಮನಿಗೆ ಫೋನ್ ಮಾಡಿ ಹೇಳೋದು ತಾನೇ? ಸ್ಕೂಲಿಗೆ ಬಂದಿಲ್ಲ ಅಂತ ಅಮ್ಮಂಗೆ ಗೊತ್ತಿಲ್ಲ ಫ್ರೆಂಡ್. ಏನಾದರೂ ನಾನು ಮನೆಗೆ ಹೋದರೆ ವಧುಗೆ ಎಲ್ಲರೂ ಬೈತಾರೆ ಫ್ರೆಂಡ್. ಪಾಪ, ಯಾಕೆ ಫ್ರೆಂಡ್, ವಧುದೇನು ತಪ್ಪಿದೆ ಇದರಲ್ಲಿ? ಯಾರಿಗೂ ಹೇಳಿಲ್ಲ ಅಂತಂದರೆ ನಿನ್ನೆ ನಾನು ಯಾಕೆ ಸ್ಕೂಲ್ಗೆ ಹೋಗಿಲ್ಲ ಅಂತ ಹೇಳ್ತೀನಿ. ನನ್ನ ಮೇಲೆ ನಂಬಿಕೆ ಇಲ್ವಾ? ದಿಶಾ ವಧು ಮತ್ತು ದಿಶಾ ಸೇರಿ ಪ್ರಿಯಾಂಕಾಗೆ ಈ ಥರ ಎಲ್ಲ ಸೇರಿ ಬುದ್ಧಿ ಕಲಿಸಿದ್ವಿ ಅಂತ ಅಂದ್ಬಿಟ್ಟು ಸಾರ್ಥಕ್ ಹತ್ರ ಫ್ಲ್ಯಾಶ್ ಬ್ಯಾಕ್ ಎಲ್ಲ ಹೇಳ್ತಾಳೆ. ಸಾರ್ಥಕ್, ಅಂತೂ ಇಂತೂ ಅಕ್ಕ ತಂಗಿ ಸೇರಿಕೊಂಡು ಈ ಸ್ಟೋರಲ್ಲಿರುವಂಥ ವಿಲನ್ಗೆ ಬುದ್ಧಿ ಕಲಿಸಿದ್ದೀರಾ, ಸೈನ್ಸ್ ತೊಗೊಂಡಿದ್ದೀರಾ, ವೆರಿ ಗುಡ್. ದಿಶಾ, ಫ್ರೆಂಡ್, ನಾನು ಇವಾಗ ನಿಮ್ಮ ಹತ್ರ ಏನೋ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಕೇಳಬೇಕು ನಿಮ್ಮ ಹತ್ರ, ಕೇಳಲಾ? ಸಾರ್ಥಕ್, ಕೇಳು ಫ್ರೆಂಡ್, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಪ್ರಿಯಾಂಕಾ ಅವರು ನಿಮ್ಮ ವೈಫ್ ಅಲ್ವಾ? ಸದ್ಯಕ್ಕೆ ವೈಫು, ಆಮೇಲೆ ಗೊತ್ತಿಲ್ಲ. ಬಟ್ ನಾನು ವಧು ಅಕ್ಕ ನಿಮ್ಮ ವೈಫ್ ಮೇಲೆ ರಿವೆಂಜ್ ತೊಗೊಂಡಿರೋದಕ್ಕೆ ನಿಮಗೇನು ಬೇಜಾರಾಗಿಲ್ವಾ? ಓ ನೋ ನೋ, ತುಂಬ ಖುಷಿಯಾಗಿದೆ. ಯಾಕೆ, ನಿಮ್ಮ ಹೆಂಡತಿ ಕಂಡ್ರೆ ನಿಮ್ಗೆ ಇಷ್ಟ ಇಲ್ವಾ? ಅವರು ಸರಿ ಇಲ್ವಾ? ಮಾಡಿದವರು ಹೆಂಡ್ತಿನೇ ಆಗಿರಲಿ ಮನೆಯವರೇ ಆಗಿರಲಿ ಪನಿಷ್ಮೆಂಟ್ ಆಗಲೇಬೇಕು ಅಲ್ವಾ? ಕರೆಕ್ಟ್. ಆದರೆ ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಸ್ಕೂಲಿಂದ ಹೊರಗೆ ನಿಲ್ಲಿಸಿದ್ದಾರೆ? ಇದಕ್ಕೆಲ್ಲ ಯಾರ ಕಾರಣ ಅಂತ ಗೊತ್ತಾ? ಪಾಲಿನ್ ವಿಲನ್ ಪ್ರಿಯಾಂಕಾ. ಹೇಳ್ತಾ ಇದ್ದೀರಾ ಫ್ರೆಂಡ್? ಹೌದು ಪುಟ್ಟ, ನಮಗೆಲ್ಲ ಒಂದು ತಲೆ ಇದ್ದರೆ ಪ್ರಿಯಾಂಕಾಗೆ ಹತ್ತು ತಲೆ ಇದೆ. ರೇ ರಾವಣನ್ ಥರನಾ? ಹೌದು, ಆದರೆ ಅದು ಯಾರಿಗೂ ಕಾಣಲ್ಲ ಅಷ್ಟೇ. ಬಟ್ you don't worry, ನಾಳೆಯಿಂದ ಮತ್ತೆ ಸ್ಕೂಲ್ಗೆ ಹೋಗ್ತೀಯಾ. ಬಟ್ ಈಗ ಸ್ಕೂಲ್ ಬಿಡೋವರೆಗೂ ನಾನು ಮನೆಗೆ ಹೋಗೋಕ್ಕಾಗಲ್ವಲ್ಲ. ನಾನು ನಿನ್ನನ್ನು ಮನೆಗೆ ಕರ್ಕೊಂಡು ಹೋಗ್ತೀನಿ. ನಿನ್ನೆ ಏನಂತ ಸುಳ್ಳು ಹೇಳ್ದೆ ಹಾಗೆ ಈಗಲೇ ಈಗಲೂ ಹೇಳು. ಅವರು ಸ್ಕೂಲ್ ರಿಲೇಟೆಡ್ ಸುಳ್ಳು ಹೇಳೋದು ಈಸಿ ತಾನೇ? ಆದರೆ ನನ್ನ ಸುಳ್ಳು ಪೂರ್ಕಿ ಅಂತ ಹೇಳ್ತಾ ಇದೀಯಾ ಫ್ರೆಂಡ್? ನೋ ನೋ ನೋ, ನೀನು ಬೆಸ್ಟ್. ಆದರೆ ಒಬ್ರಿಗೆ ಒಳ್ಳೇದಾಗತ್ತೆ ಅಂದರೆ ಸುಳ್ಳು ಹೇಳೋದ್ರಲ್ಲಿ ಏನು ತಪ್ಪಿಲ್ಲ ತಾನೇ, ಅಲ್ವಾ friend? On, let's go. Sarthak ಕರಿತಿದ್ದಂಗೆನೆ ದಿಶಾ ಅವಳ ಸ್ಕೂಲ್ ಬ್ಯಾಗು ಮತ್ತು ಟಿಫಿನ್ ಬಾಕ್ಸ್ ಬ್ಯಾಗ್ ಎಲ್ಲದನ್ನು ಸಾರ್ಥಕ್ ಹತ್ರ ಕೊಡ್ತಾಳೆ. ಅಕ್ಕ, ಅಪ್ಪ, ಅಮ್ಮ, ಅಣ್ಣ ಯಾರೇ ಬಂದರೂ ನನ್ನ ಲಗೇಜ್ನ ಅವರೇ ಕ್ಯಾರಿ ಮಾಡೋದು.
Okay madam. Sarthak ದಿಶಾಗೆ ಹೇಳಿ ಅವಳನ್ನ ಕಾರಲ್ಲಿ ಕೂರಿಸ್ಕೊಂಡು ಮನೆ ಕಡೆ ಹೊರಡ್ತಾರೆ. ಇಲ್ಲಿ ಆದಿ ದಿಶಾನ ಮಾತಾಡ್ಸೋಕ್ಕೋಸ್ಕರ ರೂಮ್ ಹತ್ರ ನಿಂತಿರ್ತಾನೆ. ಆವಾಗ ವೀಕ್ಷಿ ಕೈಯಿಂದ ಚಿಟಿಕೆ ಹೊಡಿತಾಳೆ. ಏ ವೀಕ್ಷಿ, ರೆಡಿಯಾಗಿದೆಯಾ ಅಂದಮೇಲೆ ಹೊರಗಡೆ ಬಾ, ಯಾಕೆ ಕೈಯಲ್ಲಿ ಸನ್ನೆ ಮಾಡ್ತಾ ಇದೀಯಾ? ಯಾಕೆ ಅಂದರೆ ನೀನು ರೆಡಿಯಾಗಿದೆಯೋ ಇಲ್ವೋ ಅಂತ ನನಗೆ ಹೇಗೆ ಗೊತ್ತಾಗಬೇಕು? ಯಾಕೆ ಆದಿ ನನ್ನ ಮೇಲೆ ನಂಬಿಕೆ ಇಲ್ವಾ? ಯಾಕೆ ಆದಿ, ನಂಬಿಕೆ ಹಾಂ ಇದೆ, ಹಾಗಿದ್ರೆ ಒಳಗೆ ಬಾ ಅಂತ ವೀಕ್ಷಿ ಕರೀತಾಳೆ. ಕದ್ದು ಮುಚ್ಚಿ ಒಳಗೆ ಬರೋ ಥರ ಆದಿ ಡೋರ್ನ ಓಪನ್ ಮಾಡಿಕೊಂಡು ವೀಕ್ಷಿ ಡ್ರೆಸ್ ಹಾಕೊಂಡಿದ್ದಾಳೋ ಇಲ್ವೋ ಅಂತ ಕನ್ಫರ್ಮ್ ಮಾಡಿಕೊಂಡು ಒಳಗಡೆ ಬರ್ತಾನೆ. ಹಲೋ ಆದಿ, ಯಾಕಂಗೆ ನೋಡ್ತಾ ಇದೀಯಾ, ಏನಾಯಿತು? ಏನೂ ಆಗಿಲ್ಲ, ಯಾಕಂಗೆ ಕೇಳ್ತಾ ಇದೀಯಾ? ಓ, ನನಗೆ ಗೊತ್ತಾಯ್ತು, ನಿನಗೆ ನಾನಂದರೆ ಇಷ್ಟ ಅಲ್ವಾ? ವಾಟ್ ಅಂದರೆ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ, ಅದು ನಿನ್ಗೆ ಇಷ್ಟ ಆಗ್ತಾ ಇದೆ ತಾನೇ? ಸರಿ ಬಾ, ಈ ಕಡೆ ನಿಂತ್ಕೋ, ನಾನೊಂದು ವೀಡಿಯೋ ಮಾಡ್ತೀನಿ. ಏನು ವಿಷಯ ಗೊತ್ತಿಲ್ವಾ? ಮರ್ತೋದೆ ಅಂತ ಅನಿಸುತ್ತೆ. ಇವಾಗ ನಾನೊಂದು ವೀಡಿಯೋ ರೆಕಾರ್ಡ್ ಮಾಡ್ತೀನಿ, ಅದರಲ್ಲಿ ನಿನಗೆ ನಾನಂದರೆ ಇಷ್ಟ ಇಲ್ಲ, ನಾನು ನಿನ್ನನ್ನು ಲವ್ ಮಾಡ್ತಾ ಇಲ್ಲ ಅಂತ ಹೇಳಬೇಕು ನೀನು. ನನ್ನ ವೀಡಿಯೋ ರೆಕಾರ್ಡ್ ಮಾಡಿ ನಾನು ರುಕ್ಸು ಕಳಿಸ್ಬೇಕು. ಪ್ಲೀಸ್, ಅವತ್ತು ಮಾಡೋಕ್ಕಾಗಿಲ್ಲ ವೀಡಿಯೋ, ಇವತ್ತಾದರೂ ಮಾಡೋಣ ಪ್ಲೀಸ್. ವೀಕ್ಷಿ ಇವತ್ತು ಮಾಡಲ್ಲ. ಏ ವೀಕ್ಷಿ ಪ್ಲೀಸ್ ವೀಕ್ಷಿ, ನನ್ನ ಲವ್ ಸ್ಟೋರಿ ಕ್ಲೈಮ್ಯಾಕ್ಸ್ ನಿನ್ನ ಕೈಯಲ್ಲಿದೆ. ಅರೇ ಈಗ ತಾನೇ ಶುರುವಾಗಿದೆ, ಆಗಲೇ ಕ್ಲೈಮ್ಯಾಕ್ಸ್ ಅಂತ ಇದೆಯಲ್ಲ. ಓ ಅದೆಲ್ಲ ನಿನಗೆ ಗೊತ್ತಾಗಲ್ಲ, ಪ್ಲೀಸ್ ನಾನು ಹೇಳ್ದಂಗೆ ಮಾಡು, ನಾನು ವೀಡಿಯೋ ಮಾಡ್ತೀನಿ. ಹಾಗಿದ್ರೆ ನಾನಿವಾಗ ನೀನು ಹೇಳ್ದಂಗೆ ಮಾಡಿದ್ರೆ ನನಗೇನು ಕೊಡ್ತೀಯಾ ಅಂತ ದೀಕ್ಷಿ ಆದಿ ಹತ್ರ ಕೇಳ್ತಾಳೆ. ಹೇಳಿದ್ರು ಕೊಡ್ತೀನಿ. ಹಾಗಾದರೆ ನನಗೆ ಗಟ್ಟಿಯಾಗಿ ಒಂದು ಹಗ್ ಕೊಡ್ತೀಯಾ? ಅಷ್ಟೇ ತಾನೇ, ಬಾ ಅಂತ ಹಗ್ ಮಾಡ್ತಾನೆ ಆದಿ. ಆದರೆ ಅದು ರಿಯಲ್ ಹಗ್ ಆಗಿರಲ್ಲ. ವಿಶಿ ಕನ್ಸ್ ಕಾಣ್ತಾ ಇರ್ತಾಳೆ. ಆಗ ಆದಿ ಚಿಟಿಕೆ ಹೊಡೆದು, ವಿಶಿ, ಏ ವಿಶಿ, ಏನು ಕನ್ಸ್ ಕಾಣ್ತಾ ಇದೀಯಾ? ಆದಿ, ಸರಿ ನೀನು ಹೇಳ್ದಂಗೆ ನಿನ್ನನ್ನು ಔಟಿಂಗ್ ಕರ್ಕೊಂಡು ಹೋಗ್ತೀನಿ. ಅದಕ್ಕೆ ವಿಶಿ ಫುಲ್ ಖುಷಿಯಾಗಿ, ಔಟಿಂಗಾ? ಔಟಿಂಗ್ ಅಂದರೆ ಔಟಿಂಗ್ ಅಲ್ಲ, ಸ್ನ್ಯಾಕ್ಸ್ ತಿನ್ನೋಕ್ಕೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಓಕೆ, ಈಗೇನು ನಿನ್ನ ಕಂಡ್ರೆ ನನಗೆ ಇಷ್ಟ ಇಲ್ಲ ಅಂತ ನೀನು ನಾನು ಹೇಳಬೇಕು ತಾನೇ, ನೀನು ವೀಡಿಯೋ ರೆಕಾರ್ಡ್ ಮಾಡ್ಬೇಕು ತಾನೇ, ರೆಕಾರ್ಡ್ ಮಾಡು. ಪರ್ಫೆಕ್ಟ್. ಖುಷಿ ಕ್ಯಾಮ್ರಾಗೆ ಹೇಳ್ತಾಳೆ, ಆದಿ ನೀನಂದರೆ ನನಗೆ ಇಷ್ಟ ಇಲ್ಲ, ನಾನೇನಾಗಬೇಕು ನಿನಗೆ? ನಥಿಂಗ್, ಬರೀ ಫ್ರೆಂಡ್ಸ್ ಥರ ಅಲ್ವಾ? ಮೇ ಬಿ ಹೇಳ್ತಾ ಇದೀಯ ತಾನೇ? ಯಾಕೆ ಡೌಟಾ? ಇಲ್ಲ, ಕನ್ಫರ್ಮೇಷನ್ ಅಷ್ಟೆ. Thank you so much. ಈಗಲೇ ಈ ವಿಡಿಯೋನ ರುಕ್ಸುಗೆ ಕಳಿಸ್ತೀನಿ. Thank you so much ಅಂತ thank you ಕೊಟ್ಟು ವೀಕ್ಷಿಗೆ ಆದಿ ಅಲ್ಲಿಂದ ಹೊರಡ್ತಾನೆ ಖುಷಿಯಿಂದ. ಅಯ್ಯೋ ದಡ್ಡ, ನೀನಂದರೆ ನನಗಿಷ್ಟ, ಆದರೂ ನೀನಂದರೆ ನಂಗೆ ಇಷ್ಟ ಇಲ್ಲ ಅಂತ ನನ್ನ ಕೈಲೇ ಹೇಳಿ ಇಷ್ಟರಲ್ಲೇ ನಿನಗೆ ನಾನೇ ರುಕ್ಸ್ ಅಂತ ಗೊತ್ತಾಗುತ್ತಲ್ಲ, ಅವಾಗ ವಿಚಾರಿಸ್ಕೊತೀನಿ. ದಿಶಾ ಮತ್ತು ಸಾರ್ಥಕ್ ಮನೆಗೆ ಬರ್ತಾರೆ. ಅಷ್ಟರಲ್ಲಿ ಗೀತಾ ಸಿಗ್ತಾರೆ. ನಮಸ್ತೆ ಆಂಟಿ, ನೀವೆಲ್ಲಿ ಸಿಕ್ಕಿದ್ರಿ ಇವಳಿಗೆ? ಸ್ಕೂಲಿಂದ ಬರ್ತಾ ಇದ್ಲು, ಕರ್ಕೊಂಡು ಬಂದೆ. ಸ್ಕೂಲ್ ಬಿಟ್ಟು ಅಂತ ಹೊರಗಡೆ ಗೇಟ್ ಹತ್ರ ಕಾಯ್ತಾ ಇದ್ದೆ ವಧುಗೋಸ್ಕರ, ಫ್ರೆಂಡ್ ಬಂದರು ಕರ್ಕೊಂಡು ಬಂದರು. ಗೀತಾ ಅವರು, ಓ ಹೌದಾ, ಹಾಗಾದರೆ ನಿನ್ನೆ ಎಲ್ಲಿಗೆ ಹೋಗಿದ್ದೆ?
ಹತ್ರನೇ ಸುಳ್ಳು ಹೇಳ್ತಾ ಇದೀಯಾ ಅಂತ ದಿಶಾಗೆ ಗೀತಾ ಅವಳು ಹೊಡೆಯಕ್ಕೆ ಹೋಗ್ತಾರೆ. ಹೋಗಿದ್ಯೆ, ಎಲ್ಲಿಗೆ ಹೋಗಿದ್ಯೆ ಅಮ್ಮ, ಅಮ್ಮ ಎಲ್ಲಿಗೆ ಹೋಗಿದ್ಯೆ, ನನ್ನ ಹತ್ರನೇ ಸುಳ್ಳು ಹೇಳ್ತೀಯಾ ಅಮ್ಮ? ಅಷ್ಟರೊಳಗಡೆ ವಧು ಬಂದು ಬಿಡಿಸ್ತಾಳೆ, ಬಿಡಿ ಚಿಕ್ಕಮ್ಮ ಅಂತ. ಹೊಡಿತಾ ಇದ್ದೀರಾ? ಅವಳು ಮಾಡಿರೋ ತಪ್ಪಿಗೆ ಇನ್ನೇನು ಹೊಡಿದಾನೆ ಸುಮ್ಮನೆ ಆಗೋಕ್ಕಾಗುತ್ತಾ? ಏನು ತಪ್ಪು ಮಾಡಿದ್ಲು? ನಿನ್ನೆ ಇವಳು ಸ್ಕೂಲ್ಗೆ ಹೋಗಿಲ್ಲ ಅಂತ ನನಗೆ ಮೆಸೇಜ್ ಬಂದಿದೆ. ಅದೇ ಕಾರಣಕ್ಕೆ ಅವಳನ್ನ ಸ್ಕೂಲಿಂದ ಇವತ್ತು ಹೊರಗೆ ಹಾಕಿದ್ದಾರೆ. ನಿನ್ನೆ ಇಂಪಾರ್ಟೆಂಟ್ ಪ್ರಾಜೆಕ್ಟ್ ಇತ್ತು, ಅದನ್ನು ಅಟೆಂಡ್ ಮಾಡಿಲ್ಲ ಅಂತ ಕೂಡ ನನಗೆ ಗೊತ್ತು ಮೆಸೇಜ್ ಬಂದಿದೆ. ಬೇಗ ಎದ್ದು ರೆಡಿಯಾಗಿ ಸ್ಕೂಲ್ಗೆ ಹೊರಟ್ಲಲ್ಲ ನಿನ್ನ ಜೊತೆ, ಎಲ್ಲಿಗೆ ಹೋಗಿದ್ಲು ಇವಳು? ಶಂಕರ್ ಅವರು, ಸಾರ್ಥಕ್ ಅವರು ಮನೆಗೆ ಬಂದಿದ್ದಾರೆ, ಅಂಥದ್ರಲ್ಲಿ ಏನೇನೋ ಮಾತಾಡಿದ್ರೆ ಚೆನ್ನಾಗಿರಲ್ಲ, ಬನ್ನಿ ಸಾರ್ಥಕ್ ಕೂತ್ಕೊಳ್ಳಿ. ಓಕೆ ಸರ್, ಅರ್ಥ ಆಗುತ್ತೆ, ಕೊಡಿ ಸಾರ್ಥಕ್ ಅಂತ ಬ್ಯಾಗ್ನ ವಧು ಇಸ್ಕೊತಾಳೆ. ಅದಕ್ಕೆ ಗೀತಾ ಅವರು ಬಂದರು ನಾನು ತಲೆ ಕೆಡಿಸ್ಕೊಳ್ಳಲ್ಲ ಬಾಬಾ, ಇಲ್ಲಿ ಇವಳು ನೆನ್ನೆ ಎಲ್ಲಿ ಹೋಗಿದ್ದು ಅಂತ ಹೇಳಬೇಕು ಅಷ್ಟೇ, ಬಾರೆ ಇಲ್ಲಿ. ಚಿಕ್ಕಮ್ಮ ಹೊಡಿಬೇಡಿ, ದಿಶಾ ಎಲ್ಲಿ ಹೋಗಿದ್ಲು ಅಂತ ನಾನು ಹೇಳ್ತೀನಿ ಅಂತ ವಧು ಹೇಳ್ತಾಳೆ. ವಧು ಹತ್ರ ಹೇಳಬೇಡ ಅಂತ ಮುಖದಲ್ಲಿ ಸನ್ನೆ ಮಾಡ್ತಾಳೆ. ದಿಶಾ ನೆನ್ನೆ ಸ್ಕೂಲ್ಗೆ ಹೋಗದೆ ಇರೋ ಕಾರಣ ನಾನೇ. ದೇವಕಿ ಅವರು, ಏನು ಹೇಳ್ತಾ ಇದೀಯ ವಧು? ಹೌದಮ್ಮ, ನಂದೇನೋ ಕೆಲಸ ಇತ್ತು ಅಂತ ದಿಶಾನೂ ಕರ್ಕೊಂಡು ಹೋಗಿದ್ದೆ. ಗೀತಾ ಅವರು, ಕೇಳಿಸ್ಕೊಂಡ್ರ ಬಾವ, ನಿಮ್ಮ ಮಗಳು ಮಾಡ್ತಿರೋ ಮನೆ ಹಾಳು ಕೆಲಸದಿಂದ ಎಜುಕೇಷನ್ ಹಾಳಾಗ್ತಾ ಇದೆ. ಇವತ್ತು ಹೀಗೆ ಮಾಡ್ದವಳು ನಾಳೆ ಇನ್ನೇನೋ ಮಾಡಿ ನನ್ನ ಮಗಳು ಭವಿಷ್ಯ ಹಾಳು ಮಾಡಲ್ಲ ಅನ್ನೋದೇನು ಗ್ಯಾರಂಟಿ? ದೇವಕಿ, ನಿನಗೆಷ್ಟು ಪ್ರೀತಿ ಕಾಳಜಿ ಎಲ್ಲ ಇದೆಯೋ ದಿಶಾ ಮೇಲೆ, ಅವಳಿಗೂ ಅಷ್ಟೇ ಇದೆ. ಅವಳು ಯಾಕೆ ದಿಶಾ ಜೀವನ ಹಾಳು ಮಾಡ್ತಾಳೆ? ಏನು ನಿಮ್ಮ ಮಾತಿನ ಅರ್ಥ? ಸ್ಕೂಲಿಗೆ ಕಳಿಸ್ದೆ ತನ್ನ ಕೆಲ್ಸಕ್ಕೆ ಕರ್ಕೊಂಡು ಹೋಗಿರೋದು ತಪ್ಪಲ್ಲ ಅಂತ ಹೇಳ್ತೀರಾ? ಆದರೂ ನಿಮ್ಮ ಮಗಳಲ್ವಾ, ಸಪೋರ್ಟ್ ಮಾಡದೆ ಇನ್ನೇನು ಮಾಡ್ತೀರಾ? ನಿಮಗೂ ಯಾರಾದರೂ ಇದೇ ಥರ ಮಾಡಿದರೆ ಆಗಲೂ ಹೀಗೆ ಹೇಳ್ತಿದ್ರಾ ಅಕ್ಕ? ಶಂಕರ್ ಅವರು, ಹೋಗ್ಲಿ ಬಿಡು ಗೀತಾ, ಇದನ್ನ ಯಾಕೆ ದೊಡ್ಡದು ಮಾಡ್ತಾ ಇದೀಯಾ? ನೀನು ಇನ್ನೊಂದ್ಸಲ ಕರ್ಕೊಂಡು ಹೋಗಬೇಕು ಅಂತ ಅಂದರೆ ಗೀತಾಗೆ ತಿಳಿಸ್ಬಿಡು. ಸಾರಿ ಚಿಕ್ಕಮ್ಮ, ಇನ್ನೊಂದ್ಸಲ ಈಗ ಆಗೋದಿಲ್ಲ. ಸಾರಿ ಕೇಳಿದ ತಕ್ಷಣ ಆಗಿರೋ ತಪ್ಪು ಸರಿ ಹೋಗೋದಿಲ್ಲ. ನನ್ನ ಮಗಳು ಸಹವಾಸದಿಂದ ದೂರ ಇರೋದನ್ನ ಕಲಿ, ಬಾರೆ ಏನು ನೋಡ್ತಾ ಇದೀಯಾ ಅಂತ ಅಂದ್ಬಿಟ್ಟು ದಿಶಾನ ಅಲ್ಲಿಂದ ಹೇಳ್ಕೊಂಡು ಕರ್ಕೊಂಡು ಹೋಗ್ತಾಳೆ. ನಡ್ಕೊಂಡಿದ್ದಕ್ಕೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಅಂತ ಸಾರ್ಥಕ್ ಹತ್ರ ಶಂಕರ್ ಅವರು ಕೇಳ್ಕೊತಾರೆ. ಸಾರ್ಥಕ್ it's okay sir, ಅರ್ಥ ಆಗುತ್ತೆ ಅಂತ ಹೇಳ್ತಾರೆ. ಸಾರಿ ಸಾರ್ಥಕ್, ನಿಮ್ಮ ಬಗ್ಗೆ ಗಮನ ಕೊಡೋಕ್ಕಾಗಲಿಲ್ಲ. ಪರವಾಗಿಲ್ಲ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಅಂತ ಬಂದೆ. ಹೌದಾ ಹೌದಾ, ಹಾಗಾದರೆ ಕೂತಿರಿ, ಒಂದು ಐದು ನಿಮಿಷ ಬಂದೆ, ಅಮ್ಮ ಕಾಫಿ ಮಾಡಿಕೊಡು ಅಂತ ಹೇಳಿ ವಧು ಅಲ್ಲಿಂದ ಹೊರಡ್ತಾಳೆ. ಸಾರ್ಥಕ್ ಅಲ್ಲೇ ಕೂತಿರ್ತಾರೆ. ಇಲ್ಲಿ ಪ್ರಿಯಾಂಕಾ ದಿಶಾ ಸ್ಕೂಲ್ ಅವ್ರ ಜೊತೆ ಮಾತಾಡ್ತಾ ಇರ್ತಾಳೆ. ಅವರು ಅಲ್ಲಿ ಆ ಕಡೆಯಿಂದ, ಸಾರಿ ಮ್ಯಾಮ್, ನೀವು ಹೇಳ್ದಂಗೆ ಇವತ್ತು ದಿಶಾನ ಅನ್ನೋ ಹುಡುಗಿನ ಹೊರಗಡೆ ಕೂರಿಸಿದ್ವಿ, ಆದರೆ ನಾಳೆಯಿಂದ ಅವಳನ್ನ ಸ್ಕೂಲಿಗೆ ಜಾಯಿನ್ ಮಾಡ್ಕೋಬೇಕಾಗತ್ತೆ. ಬಾಯ್, ಅದು ನಿಮ್ಮ ಹಸ್ಬೆಂಡ್ ಸಾರ್ಥಕ್ ಅವರೇ ನಮ್ಮ ಪ್ರಿನ್ಸಿ ಹತ್ರ ಬಂದು ದಿಶಾನ ಸ್ಕೂಲಿಗೆ ಸೇರ್ಕೊಳ್ಳಿ ಸೇರಿಸ್ಕೊಳ್ಳಿ ಅಂತ ಮಾತಾಡಿದ್ದಾರೆ. ಅವರು ಅದಕ್ಕೆ ಒಪ್ಪಿದ್ದಾರೆ. Hope you understand ma'am.
ಗಾಟ್ it ಅಂತ ಫೋನ್ ಕಟ್ ಮಾಡ್ತಾಳೆ. ಆದಮೇಲೆ ದಿಶಾನ ಸ್ಕೂಲಿಂದ ತೆಗೆದುಹಾಕಿರೋದು ಸಾರ್ಥಕ್ಗೆ ಹೇಗೆ ಗೊತ್ತಾಯಿತು? ಓವರ್ ಸಾರ್ಥಕ್ ನನ್ನ ಮತ್ತು ವಧು ಮಧ್ಯೆ ಯಾಕೆ ಬರ್ತಿದ್ದಾನೆ? ಸಾರ್ಥಕ್, ನಿನಗಿದೆಲ್ಲ ಬೇಡದೇ ಇರೋ ವಿಷಯ. ನೀನು ಮಾಡಿರೋ ತಪ್ಪಿಗೆ ಪನಿಷ್ಮೆಂಟ್ ಸಿಕ್ಕೇ ಸಿಗುತ್ತೆ. ಸಾರಿ ಸಾರ್ಥಕ್, ದಿಶಾಗೆ ನಿಮಗೆ ಈ ಥರ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇನ್ಫ್ಯಾಕ್ಟ್ ದಿಶಾಯಿಂದ ನಾ ಹೊರಗಾಕಿರೋದು ಸ್ಕೂಲಿಂದ ನನಗೆ ಗೊತ್ತೇ ಇರಲಿಲ್ಲ. ಪ್ರಿಯಾಂಕ ಮೇಲೆ ಈ ಥರ ರಿವೆಂಜ್ ತೀರಿಸ್ಕೋಬೇಕು ಅಂತಲೂ ನನಗೇನೂ ಇರಲಿಲ್ಲ. ಆದರೆ ನಾನು ಬೇಜಾರಿದ್ದಾಗ ದಿಶಾನೇ ಈ ಥರ ಐಡಿಯಾ ಕೊಟ್ಟಿದ್ದು. ಆಯಿತು, ದಿಶಾ ಎಲ್ಲ ಹೇಳಿದ್ಲು. ಅವ್ರಿಗೆ ಬುದ್ಧಿ ಕಲ್ಸೋಕೆ ಒಳ್ಳೆಯವರು ಕೆಟ್ಟ ದಾರಿ ಹಿಡಿತಾರಂತೆ. ನೀವು ಪ್ರಿಯಾಂಕಾ ಹತ್ರ ಸಾರಿ ಕೇಳಿಸಿದ್ದು ಒಳ್ಳೆಯದೇ ಆಯಿತು. ನನಗೂ ತುಂಬ ಖುಷಿ ಆಯಿತು. ಅವಳಿಗೆ ಎಷ್ಟೇ ಬುದ್ಧಿ ಹೇಳಿದ್ರು ಅವಳಿಗೆ ಅರ್ಥನೇ ಆಗಲ್ಲ. ಹೆಜ್ಜೆ ನಡೆದಿದ್ದೇ ದಾರಿ ಅಂತ ಮುಂದೆ ಹೋಗ್ತಾನೆ ಇರ್ತಾಳೆ. ಕಲ್ಲಾಗಿದ್ದಾಳೆ. ಅವಳು ಕೆಟ್ಟ ವರ್ತನೆ, ಅವಳ ಕೆಟ್ಟ ಗುಣ ನನಗೆ ಇದೆಲ್ಲ ಟಾರ್ಚರ್ ಕೊಡ್ತಾ ಇದೆ ವಧು. ಏನು ಮಾಡೋದು, ಅಮ್ಮನಿಗೋಸ್ಕರ ಇದೆಲ್ಲ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಸಾರ್ಥಕ್, ನೀವು ಪ್ರಿಯಾಂಕಾ ಅವ್ರ ಹತ್ರ ಏನು ಕ್ವಶನ್ ಮಾಡೋಕ್ಕೆ ಹೋಗಬೇಡಿ. ಹತ್ರ ಏನೋ ಕೇಳೋದು, ಅವ್ರು ಅದಕ್ಕೆ ಸರಿಯಾಗಿ ಆನ್ಸರ್ ಮಾಡದೇ ಇರೋದು, ಅವಾಗ ನಿಮಗೆ ಕೋಪ ಬರೋದು, ಅದರಿಂದ ಜಗಳ ಆಗೋದು, ಇದೆಲ್ಲ ಬೇಡ ಸಾರ್ಥಕ್, ಪ್ಲೀಸ್. ಆಯಿತು, ನಾನಿರೋ ಮೈಂಡ್ಸೆಟ್ಟಲ್ಲಿ ಡೆಫಿನೆಟಾಗಿ ಅವಳ ಜೊತೆ ನಾನು ಜಗಳ ಆಡಲ್ಲ. ಒಂದಲ್ಲ ಒಂದು ಸಿಚುವೇಶನ್ ಬಂದಾಗ ಅವಳು ಮಾಡಿದ ತಪ್ಪು ಅಂತ ಅವಳಿಗೆ ಹೇಳೇ ಹೇಳ್ತೀನಿ ನಾನು. ವಧು, ನಾನು ಅವಾಗಿಂದ ನನ್ನ ಬಗ್ಗೆನೇ ಮಾತಾಡ್ತಾ ಇದ್ವಿ, ಹಾಗಾಗಿ ಕೇಳೋಕ್ಕಾಗಲಿಲ್ಲ. ನಾನು ನಿಮ್ಮ ಹತ್ರ ಏನೋ ಕೇಳಬೇಕು, ಬೇಜಾರು ಮಾಡ್ಕೋಬಾರ್ದು. ಏನು ಹೇಳಿ ಸಾರ್ಥಕ್? ನೀವು ಹೇಳೋ ವಿಷಯ ನನಗೆ ಬೇಜಾರು ಆಗದೇ ಇರೋ ಥರ ಇದ್ದರೆ ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ? ಎಸ್, ಬಟ್ ಅಗೈನ್ ನಾನು ಸುಜಿತ್ ಬಗ್ಗೆನೇ ಮಾತಾಡಬೇಕಿತ್ತು. ಅದು ನಾನು ನಿನ್ನೆನೂ ಅದನ್ನೇ ಹೇಳಿದೆ, ಇವತ್ತು ಅದನ್ನೇ ಹೇಳ್ತೀನಿ, ನಾಳೆನೂ ಅದನ್ನೇ ಹೇಳ್ತೀನಿ. ಮದುವೆ ಆಗಬೇಕು ಅಂತ ಅಂದ್ಕೊಂಡಿರೋ ಸುಜಿತ್ ಸರಿ ಇಲ್ಲ. ಸುಜಿತ್ಗೆ ಬೇರೆ ಹುಡುಗಿ ಜೊತೆ, ಏ ಪ್ಲೀಸ್ ಸಾರ್ಥಕ್, ಸುಜಿತ್ ಬಗ್ಗೆ ನೆಗೆಟಿವ್ ಆಗಿ ಹೇಳೋದಕ್ಕೆ ನಿನ್ನೆಯಿಂದನೂ ಟ್ರೈ ಮಾಡ್ತಾನೆ ಇದ್ದೀರಾ. ನನಗೆ ಅವ್ರ ಜೊತೆ ಆಲ್ರೆಡಿ ಮದುವೆ ಮಾತುಕತೆ ಫಿಕ್ಸ್ ಆಗಿದೆ. ಸಾರ್ಥಕ್, ಅವ್ರು ನಿಮಗೆ ಕೆಟ್ಟವ್ರು ಅನ್ಸಿದ್ರೆ ನನಗೂ ಅನಿಸ್ಬೇಕು ಅಂತ ಏನಿಲ್ಲ ಅಲ್ವಾ? ಹೇಗೆ ನಿಮ್ಮ ಕ್ಯಾಸ್ ಕೇಸ್ನ ಹ್ಯಾಂಡಲ್ ಮಾಡ್ತಾ ಇದ್ದೀನೋ ಹಾಗೆ ಅಟ್ ಎ ಸೇಮ್ ಟೈಮ್ ಅವರು ನಿಮ್ಮ ಹೆಂಡತಿ ಪ್ರಿಯಾಂಕಾ ಅವ್ರ ಕೇಸ್ನ ಹ್ಯಾಂಡಲ್ ಮಾಡ್ತಿದ್ದಾರೆ. ಪ್ರಿಯಾಂಕಾಗೆ ನನ್ನನ್ನು ಕಂಡ್ರೆ ಆಗಲ್ಲ, ನಿಮಗೆ ಸುಜಿತ್ ಕಂಡ್ರೆ ಆಗಲ್ಲ. ಹಾಗಂತ ನಾನು ಪ್ರಿಯಾಂಕಾ ಅವ್ರ ಬಗ್ಗೆ ನಿಮ್ಮ ಹತ್ರ ಏನಾದ್ರು ಕಂಪ್ಲೇಂಟ್ ಮಾಡ್ತಾ ಇದ್ದೀನಾ? ಅವ್ರು ನನಗೆ ಮೊನ್ನೆ ಅವಮಾನ ಮಾಡಿದ್ರು, ಅದನ್ನು ನಾನು ನಿಮ್ಗೆ ಹೇಳಲೇ ಇಲ್ಲ. ದಿಶಾಯಿಂದ ಇವತ್ತು ನಿಮಗೆ ಗೊತ್ತಾಯಿತು. ಸುಜಿತ್ ಬಗ್ಗೆ ನಿಮಗೆ ಯಾರೋ ಏನೋ ಹೇಳಿರ್ಬೋದು, ಆದರೆ ಹಾಗಂತ ನಾನು ನಂಬೋಕ್ಕಾಗಲ್ಲ. ಪ್ಲೀಸ್ ಸಾರ್ಥಕ್, ಬಿಟ್ಟು ಬೇರೆ ಏನಾದ್ರು ಮಾತಾಡೋಣವಾ? ಒಳಗಡೆ ಸಾರ್ಥಕ್ಗೆ ಒಂದು ಫೋನ್ ಬರುತ್ತೆ. ಪ್ರಿಯಾಂಕಾ ಕಾಲ್ ಆಗಿರುತ್ತೆ. ಹಲೋ, ಇದೆಯಾ, ಏನು ಮಾಡ್ತಾ ಇದೆಯಾ, ಹೇಗಿದೆಯಾ, ಏನು? I really don't care. ಆದಷ್ಟು ಬೇಗ ಮನೆಗೆ ಬಾ. ಯಾಕೆ? ಕೂತ್ಕೊಂಡು ಕಣ್ಣ ಮುಚ್ಚಾಲೆ ಆಡೋದಕ್ಕೆ.
ಎಲ್ಲ ಹೇಳ್ದೆ ತಾನೆ, ಅರ್ಜೆಂಟಾಗಿ ಮನೆಗೆ ಬಾ, ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು, ನಿಮಿಷದಲ್ಲಿ ಮನೇಲಿರಬೇಕು. ಸಿಟ್ಟಿಂದ ಪ್ರಿಯಾಂಕಾ ಸಾರ್ಥಕ್ ಹತ್ರ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಸಾರ್ಥಕ್ ವಧು ಹತ್ರ, ನಾನು ಅರ್ಜೆಂಟಾಗಿ ಮನೆಗೆ ಹೋಗಬೇಕು, ಪ್ರಿಯಾಂಕಾ ಫೋನ್ ಮಾಡಿದ್ಲು, ಅರ್ಜೆಂಟಾಗಿ ಹೋಗಬೇಕು. Okay, see you then. Okay, ನನಗೂ ಮೀಟಿಂಗ್ ಇದೆ, ಓಕೆ ಬಾಯ್ ಅಂತ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಆದಿ ರುಕ್ಸ್ಗೆ ಫೋನ್ ಮಾಡಿ, ಹಾಯ್ ರುಕ್ಸ್, ನಾನು ವೀಡಿಯೋ ಕಳಿಸಿದ್ದೆ ನೋಡಿದ್ಯಾ? ಏ ಹೌದಾ, ನಾನು ನೋಡಲಿಲ್ವಲ್ಲ. ಕಳ್ಳಿ, ಸುಳ್ಳು ಹೇಳ್ತೀಯಾ? ಸುಮ್ಮನೆ ತಮಾಷೆ ಮಾಡ್ತಿದ್ದೆ. ಈಗಲಾದರೂ ನನ್ನ ಮೇಲೆ ನಂಬಿಕೆ ಬಂತಾ? ಯಾರ ಮೇಲೆ? ನನ್ನ ಮೇಲೆ ಅಂದರೆ I mean ವಿಶಿತ ನನ್ನ ಇಷ್ಟಪಡ್ತಿಲ್ಲ ಅಂತ ಗೊತ್ತಾಯ್ತಲ್ವಾ? ಹ್ಞೂ, ಒಂದು ರೇಂಜು ಗೊತ್ತಾಯಿತು. ಸೊ ಇನ್ನು ಯಾವಾಗ ಸಿಗೋದು ತಾವು ಅಂತ ಆದಿ ವಿಷಿ ಹತ್ರ ಕೇಳ್ತಾನೆ. ಹ್ಞೂ ಹೇಳ್ತೀನಿ, ನೋ ಚೀಟಿಂಗ್ ಪ್ಲೀಸ್, ನಾಳೆ ಮೀಟ್ ಮಾಡೋಣ, ಓಕೆ? ಹ್ಞೂ ಓಕೆ. ನಿಜ ಅಂತ ಕೇಳಿ ಖುಷಿಯಿಂದ ಆದಿ ವೀಕ್ಷಿಗೆ ಮುತ್ತು ಕೊಟ್ಟು ಫೋನ್ ಕಟ್ ಮಾಡ್ತಾನೆ. ಯಶೋಮತಿ ಅವರು ಮತ್ತು ವಧು ಅವರು ಮೀಟ್ ಮಾಡಿರ್ತಾರೆ. ಯಶೋಮತಿ ಅವರು ತುಂಬ ಡೀಪಾಗಿ ಯೋಚನೆ ಮಾಡ್ತಾ ಕೂತಿರ್ತಾರೆ. ಅದಕ್ಕೆ ವಧು, ಯಾಕಮ್ಮ ಅಷ್ಟು ಡೀಪಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಏನಾಯಿತು? ಸಂಸಾರ ಅಂದಮೇಲೆ ಒಂದಲ್ಲ ತೊಂದರೆಗಳು ನೋವುಗಳು ಇದ್ದೇ ಇರುತ್ತಲ್ಲಮ್ಮ, ಅದನ್ನೆಲ್ಲ ಒಂದೊಂದು ರೀತಿನಲ್ಲಿ ಒಂದೊಂದನ್ನು ದಡ ಸೇರಿಸಿದಾಗಲೇ ಪರಿಹಾರ ಆಗೋದು. ಮನುಷ್ಯನ ಹತ್ರ ಏನಿದ್ರೆ ಏನು, ನೆಮ್ಮದಿ ಅನ್ನೋದು ಒಂದಿಲ್ಲ ಅಂದರೆ ಕಿರ್ಚ್ ವ್ಯರ್ಥ. ಅಮ್ಮ, ಮನೆಯಲ್ಲೇನಾದ್ರು ಸಮಸ್ಯೆನಾ? ನನಗೆ ನನ್ನ ಮಗ ಸಾರ್ಥಕ್ಗಿಂತನೂ ನನ್ನ ಸೊಸೆ ಪ್ರಿಯಾಂಕಾ ಮೇಲೇ ಚಿಂತೆ ಜಾಸ್ತಿ. ಏನಾದರೂ ಒಂದು ಮಾಡಬೇಕು, ಅವಳ ಜೀವನನ ಸೆಕ್ಯೂರ್ ಮಾಡಬೇಕು ಅನ್ನೋದು ಅದು ಚಿಂತೆ. ಆದರೆ ಸಾರ್ಥಕ್ನ ಅಷ್ಟು ಪ್ರೀತಿಸೋ ಅವಳು ಮುಂದೆ ಅವಳ ಜೀವನನ ಹೇಗೆ ರೂಪಿಸ್ಕೊಂಡು ಹೋಗ್ತಾಳೋ ಅನ್ನೋದು ಒಂದು ಚಿಂತೆ. ನೀವೇನೂ ಅಂದ್ಕೊಂಡಿಲ್ಲ ಅಂದರೆ ಅಂಥ ತೊಂದರೆ ಏನಾಗಿದೆ ಅಂತ ನಾನು ಕೇಳ್ಬೋದಾ? ಸಾರ್ಥಕ್ ಮತ್ತು ಪ್ರಿಯಾಂಕಾ ಜೀವನ ಸರಿ ಹೋಗುತ್ತೆ ಅನ್ನೋದಂತೂ ನನಗೆ ಗ್ಯಾರಂಟಿ ಇಲ್ಲ. ಅದಕ್ಕೆ ನನ್ನ ಸೊಸೆ ಪ್ರಿಯಾಂಕಾಗೆ ನನ್ನ ಕಂಪ್ನಿಯ ಐವತ್ತು ಪರ್ಸೆಂಟ್ ಶೇರ್ಗಳನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿರೋದು. ಹಿಂದೇನೂ ನಾನು ಇದ್ರ ಬಗ್ಗೆ ನಿನ್ನ ಜೊತೆ ಮಾತಾಡಿದ್ದೆ. ಪ್ರೋಸೆಸ್ ಎಲ್ಲಿವರೆಗೂ ಬಂತಮ್ಮ? ಎಲ್ಲ ರೆಡಿಯಾಗಿದೆ ಅಮ್ಮ, ನೀವೊಂದ್ಸಲ ಅದನ್ನು ಚೆಕ್ ಮಾಡಿದ್ರೆ ನಾನು ಫೈನಲ್ ಮಾಡ್ಬೋದು. ಅಮ್ಮ, ನನಗೆ ನಿನ್ನ ಬಗ್ಗೆ ಸಂಪೂರ್ಣವಾದ ನಂಬಿಕೆ ಇದೆ, ನೀನೆಲ್ಲ ಕರೆಕ್ಟ್ ಮಾಡಿರ್ತೀಯ ಅಂತ ನನಗೆ ನಂಬಿಕೆ ಇದೆ. ನಾನು ಏನು ಮಾ ನೋಡೋ ಅಂಥದ್ದೇನೂ ಇಲ್ಲ, ನೀನು ಅದನ್ನು ಕಂಪ್ಲೀಟ್ ಮಾಡು. ಮತ್ತು ಇನ್ನೊಂದು ಮಾತು, ಈ ಉದ್ದೇಶದ ಹಿಂದೆ ಯಾರ್ದಾದ್ರು ಕೈವಾಡ, ಮೂರನೇ ವ್ಯಕ್ತಿ ಕಾಣದೇ ಇರೋ ಮೂರನೇ ವ್ಯಕ್ತಿ ಕೈವಾಡ ಏನಾದರೂ ಇದೆಯಾ? ಅಂದರೆ ಅಂದರೆ ನಿಮ್ಮ ಸೊಸೆ ಪ್ರಿಯಾಂಕಾಗೆ ವಿಲ್ ಮಾಡೋ ವಿಚಾರದ ಬಗ್ಗೆ ಕಾಣದೇ ಇರೋರ ಕೈವಾಡ ಇಲ್ಲ ಅಲ್ವಾ? ಇಲ್ಲಮ್ಮ, ಅಂಥದ್ದೇನೂ ಇಲ್ಲ, ಇದು ನನ್ನ ಸ್ವಂತ ನಿರ್ಧಾರ. ಪ್ರಿಯಾಂಕಾಗೆ ನ್ಯಾಯ ಸಿಗಬೇಕು, ಅವಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ನಾನೇ ತೊಗೊಂಡಿರೋ ನಿರ್ಧಾರ ಇದು. ಹಿಂದೆ ಯಾರ ಬೆದರಿಕೆನೂ ಯಾರ ಕೈವಾಡನೂ ಇಲ್ಲಮ್ಮ. ಮೇಲ್ನೋಟಕ್ಕೆ ಅಮ್ಮ ಈ ಥರ ಹೇಳ್ತಾ ಇದ್ರು, ಅವ್ರ ಮನಸ್ಸಲ್ಲಿ ಬೇರೆ ಏನೋ ಓಡ್ತಾ ಇದೆ, ಎಲ್ಲೋ ಏನೋ ಸಮಸ್ಯೆ ಆಗಿದೆ, ಆದರೆ ಆ ಸಮಸ್ಯೆ ಏನು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಅಮ್ಮ ವಿಲ್ ಮಾಡೋದನ್ನು ತಪ್ಸೋಕ್ಕಾಗಲ್ಲ ಅಂತ ಅನಿಸುತ್ತೆ ಅದು ಮನಸ್ಸಲ್ಲಿ ಅನ್ಕೊತಾಳೆ. ಇಲ್ಲಿ ಸಾರ್ಥಕ್ ಪ್ರಿಯಾಂಕನ್ನ ಮೀಟ್ ಮಾಡೋಕೆ ಅಂತ ಮನೆಗೆ ಬರ್ತಾನೆ. ಇಮಿಡಿಯೇಟಾಗಿ ಮನೆಗೆ ಬರೋಕೆ ಹೇಳ್ತೀಯಲ್ಲ?
ಒಳ್ಳೆ ಚಂದ ಮಾಮನ ಕತೆ ಹೇಳೋಣ ಅಂತ ಕರ್ಸ್ಕೊಂಡೆ. ಆಡ್ಬೇಡ, I mean serious. ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು. ದಿಶಾ ಸ್ಕೂಲಿಗೆ ಯಾಕೆ ಹೋಗಿದ್ದೆ? ನೀನು ಯಾಕೆ ಅವಳನ್ನ ಸ್ಕೂಲಿಗೆ ಸೇರಿಸ್ಕೋಬೇಡ ಅಂತ ಹೇಳಿದೆ? ಅದು ನನ್ನ ವಿಷಯ. ವಧುಗಾಗಲಿ ಅವ್ರ ಮನೆಯವ್ರಿಗಾಗಲಿ ಯಾರೇ ಏನೇ ತೊಂದರೆ ಕೊಟ್ಟರು ತೊಂದರೆ ಕೊಡೋರ್ ವಿರುದ್ಧ ನಾನು ನಿಲ್ತೀನಿ. ವಧುಗೇನು ಆಗದೆ ಇರೋ ಥರ ನಾನು ನೋಡ್ಕೊತೀನಿ. ಸೋ ಇಂಟ್ರೆಸ್ಟಿಂಗ್. ಬಟ್ ವಧು ಮೇಲೆ ಯಾಕೆ ನಿನ್ಗೆ ಅಷ್ಟೊಂದು ಇಂಟ್ರೆಸ್ಟು? ನನಗೆ ವಧು ಮೇಲೆಲ್ಲ ಇರೋದು ಇಂಟ್ರೆಸ್ಟು, ನಾನು ಅವ್ರು ಮಾಡ್ತಾ ಇರೋ ಕೆಲಸದ ಮೇಲೆ ಇಂಟ್ರೆಸ್ಟ್ ಇರೋದು. ನನ್ನ ಪರವಾಗಿ ನಿಂತಿದ್ದಾರೆ, ನಾನು ಅವ್ರ ಪರವಾಗಿ ನಿಂತಿದ್ದೀನಿ. ಏನು ಈ ಪ್ರಾಬ್ಲಮ್? ಏನಮ್ಮ? You know what Sarthak, problem ನನಗಲ್ಲ ನಿನಗಿರೋದು. ಮೇಲೆ ಬೇಡದೇ ಇರೋ ಕೆಲಸಕ್ಕೆಲ್ಲ ತಲೆ ಹಾಕ್ತೆ. ನಿನ್ನ ಕೆಲಸ ಆಯಿತು, ನಿನ್ನ ವರ್ಕ್ ಆಯಿತು, ನಿನ್ನ ಆಫೀಸ್ ಆಯಿತು ಅಂತ ಸುಮ್ಮನೆ ಇರಬೇಕು. ವಧು ಮೇಲೆ ಯಾಕಷ್ಟು ದ್ವೇಷ? ನನಗೆ ಎಲ್ಲರ ಮುಂದೆ ಸಾರಿ ಕೇಳೋ ಹಾಗೆ ಮಾಡಿದ್ದಾಳೆ. ಇಡಿಯಟ್. ಅವ್ರನ್ನ ಎಲ್ಲರ ಮುಂದೆ ಅವಮಾನ ಮಾಡಿದ್ದು ಪಬ್ಲಿಕಲ್ಲಿ ಸರಿನಾ? ನನ್ನ ವಿಷಯಕ್ಕೆ ಯಾಕೆ ನಿನ್ನ ಮೇಲೆ ಅಷ್ಟು, ನಿನಗೆ ಅವ್ರ ಮೇಲೆ ಯಾಕೆ ಅಷ್ಟೊಂದು ದ್ವೇಷ? ನನ್ನ ಕೇಸ್ ಹ್ಯಾಂಡ್ಲ್ ಮಾಡ್ತಿದ್ದಾರೆ ಅಂತನಾ? ಒಳ್ಳೆ ಚೆನ್ನಾಗಿದೆ ಸಾರ್ಥಕ್. ಅವಳು ನಿನ್ನನ್ನು ಬಿಟ್ಕೊಡಲ್ಲ, ನೀನು ಅವಳನ್ನು ಬಿಟ್ಕೊಡಲ್ಲ. ನಿನ್ನ ಬಗ್ಗೆ ಮಾತಾಡಿದ್ರೆ ಅವಳಿಗಾಗಲ್ಲ, ಅವಳ ಬಗ್ಗೆ ಮಾತಾಡಿದ್ರೆ ನಿನ್ಗಾಗಲ್ಲ. ಒಳ್ಳೆ ಜುಗಲ್ ಬಂದಿ. ನಮ್ಮ ವಿಷಯದಲ್ಲಿ ವಧುಗೆ ತೊಂದರೆ ಕೊಟ್ಟರೆ ನನಗಾಗಲ್ಲ. ಏನು ಮಾಡೋದು? ತೊಂದರೆ ಕೊಡಲಿಲ್ಲ ಅಂದರೆ ನನಗೆ ತಿಂದಿದ್ದು ಅರ್ಗಲ್ವಲ್ಲ ಸಾರ್ಥಕ್. ಪರಿಣಾಮ ಅನುಭವಿಸ್ಬೇಕಾಗುತ್ತೆ. ವಧು ಪರವಾಗಿ ನೀನು ಅವಳ ಪರ ನಿಂತರೆ ಅದರ ಪರಿಣಾಮ ನೀನು ಅನುಭವಿಸ್ಬೇಕಾಗುತ್ತೆ. ಮಾತಾ ಈ ಪ್ರಿಯಾಂಕಾ ಹೇಳೋದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಸುಮ್ಮನೆ ನನ್ನ ಮುಂದೆ ಬಂದು ಸೋಲ್ಬೇಡ ಸಾರ್ಥಕ್. ಕೆಲಸ ಎಷ್ಟಿದೆಯೋ ಅಷ್ಟು ನೋಡಿಕೊಂಡು ಸುಮ್ಮನಾಗು. ಅಲ್ಲ, ನಿನ್ನ ಥರ ನೂರು ಜನ ಪ್ರಿಯಾಂಕಾ ಬಂದರೂ ವಧುಗಾಗಲಿ ವಧು ಮನೆಯವ್ರಿಗಾಗಲಿ ಏನೂ ಮಾಡೋಕ್ಕಾಗಲ್ಲ. ನಾನು ಅವ್ರ ಜೊತೆ ಇರ್ತೀಯ, ಅದೇನು ಮಾಡ್ತೀಯ ಮಾಡ್ಕೊಳೆ. ನಿನಗೆ ಚಾಲೆಂಜಾ? ನಿನ್ನ ಚಾಲೆಂಜ್ನ ಸೋಲ್ಸೋದೇ ನನಗಿರೋ ಚಾಲೆಂಜ್. I will win, ನೆನ್ಪಿಟ್ಕೋ ಅಂತ ಹೇಳಿ ಸಾರ್ಥಕ್ ಅಲ್ಲಿಂದ ಚಾಲೆಂಜ್ ಮಾಡಿ ಪ್ರಿಯಾಂಕಾಗೆ ಅಲ್ಲಿಂದ ಹೊರಡ್ತಾನೆ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಈ ಸಂಚಿಕೆ ಹೇಗಾಗಿತ್ತು ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಸಂಚಿಕೆಯಲ್ಲಿ ಸಿಗೋಣ, ಅಲ್ಲಿವರೆಗೂ ಟೇಕ್.